ನಮಸ್ಕಾರ ಸ್ನೇಹಿತರೆ, ಎಲ್ಲರೂ ಹೇಗಿದ್ದೀರಿ? ಚೆನ್ನಾಗಿದ್ದೀರಿ ಅಂತ ತಿಳ್ಕೊಳ್ತೀನಿ. So welcome to my YouTube channel Art of Life twenty twenty five. So ಇವತ್ತಿನ ವಿಚಾರ ನಿಮಗೆ ನಾನು ನಿಮ್ಮ ಜೊತೆ ಹಂಚ್ಕೊಳ್ಳೋದೇನಪ್ಪ ಅಂತ ಹೇಳಿದ್ರೆ, ಸೊ ಇತ್ತೀಚಿನ ದಿನಗಳಲ್ಲಿ ಇದು ಸರ್ವೇ ಸಾಮಾನ್ಯ ಆಗ್ಬಿಟ್ಟಿದೆ ಎಲ್ಲ ಕಡೆ. ಸೊ ನಿಮಗೆಲ್ಲ ಗೊತ್ತಿರ್ಬೋದು, ನಮ್ಮ ತಂದೆ ತಾಯಿಗಳು ನಮ್ಮನ್ನ ಎಷ್ಟು ಕಷ್ಟಪಟ್ಟು ಸಾಕಿದ್ದಾರೆ. ಸೊ ಹುಟ್ಟಿದಾಗಿಂದ ನಮಗೆ ಸೊ ಊಟ, ಬಟ್ಟೆ, ವಸತಿ ಎಲ್ಲನೂ ಕೂಡ ಕೊಟ್ಟು ನಮಗೆ ನೋಡ್ಕೊಂಡಿದ್ದಾರೆ. ಸೊ ಕಾಲೇಜ್ಗೆ ಹೋದಂಥ ಸಂದರ್ಭಗಳಲ್ಲಿ ಸೊ ಈಗಿನ ಯುವ ಸಮುದಾಯಗಳಲ್ಲಿ ಏನಾಗುತ್ತೋ ಗೊತ್ತಿಲ್ಲ. ಸೊ ಅವರಿಗೆ ಸಾಮಾಜಿಕ ಜಾಲತಾಣಗಳ ಒಂದು ಇನ್ಫ್ಲೂಯೆನ್ಸ್ ಆಗಿರ್ಬೋದು, ಅಥವಾ ಬಣ್ಣ ಬಣ್ಣದ ವಸ್ತುಗಳ ಮೇಲೆ ಆಕರ್ಷಿತರಾಗೋ ಅಥವಾ ಬೇರೆ ಇನ್ನೇನೋ ಒಂದು ವಿಚಾರಕ್ಕೋಸ್ಕರ ಬೇಡದೇ ಇರುವಂತಹ ವಿಚಾರಗಳು. ಅಂದರೆ ಕಾಲೇಜಿಗೆ ಕಳಿಸುವಂಥದ್ದು ತಮ್ಮ ಮಕ್ಕಳು ಓದಲಿ, ಚೆನ್ನಾಗಿ ಒಳ್ಳೆ ವಿದ್ಯಾಭ್ಯಾಸ ಮಾಡಿಕೊಳ್ಳಿ, ಸಮಾಜದಲ್ಲಿ ಉತ್ತಮ ಶೈಲಿನ ಅವರು ಜೀವನ ಶೈಲಿನ ಅವರು ಬೆಳೆಸ್ಕೊಳ್ಳಿ ಅಂತಂದ್ಬಿಟ್ಟು ಸೊ ಕಳಿಸ್ತಾರೆ. ಸೊ ಕೆಲವೊಂದು ಸಂದರ್ಭಗಳಲ್ಲಿ ಮಕ್ಕಳುಗಳು ಹಳ್ಳಿಯ ವಾತಾವರಣದಲ್ಲಿರ್ತಾರೆ, ಅವರು ಕೂಡ ತಂದೆ ತಾಯಿಗಳು ಓದಿರೋದಿಲ್ಲ, ತಮ್ಮಂತೆ ತಮ್ಮ ಮಕ್ಕಳು ಆಗಬಾರ್ದು ಅಂತಂದ್ಬಿಟ್ಟು ಏನು ಮಾಡಿರ್ತಾರೆ, ಸೊ ಹತ್ತಿರದ ಸಿಟಿಗಳಿಗೆ ಮಕ್ಕಳುಗಳನ್ನ ಓದಲಿಕ್ಕೆ ಕಳಿಸ್ತಾರೆ. ಆದರೆ ಸೊ ಬೇಜಾರಾಗುವಂಥ ವಿಚಾರಪ್ಪ ಏನಪ್ಪ ಅಂತ ಹೇಳಿದ್ರೆ, ಸೊ ಯಾಕೆ ಈ ಈ ಒಂದು ಚರ್ಚೆನ ನಾನು ತಗೊಂಡಿದ್ದೀನಿ ಅಂತ ಹೇಳಿದ್ರೆ, ಸೊ ಸರ್ವೇ ಸಾಮಾನ್ಯವಾಗಿ ಇತ್ತೀಚಿನ ದಿನಗಳಲ್ಲಿ ಸೊ ಕಾಲೇಜ್ಗಳಿಗೆ ಅಂತ ಹೇಳಿ ಹೋಗಿ ಏನು ಹದಿನೆಂಟು ವರ್ಷ ಹುಡುಗಿಗೆ ಮತ್ತು ಇಪ್ಪತ್ತೊಂದು ವರ್ಷ ಹುಡುಗನಿಗೆ ಆಗ್ತಿದ್ದಾಗೇನೆ ಸೊ ನಾವು ಮೇಜರ್ ಆಗಿದ್ದೀವಿ, ನಾವು ಸ್ವತಂತ್ರವಾಗಿ ನಾವು ಮದುವೆ ಆಗ್ತೀವಿ ಅನ್ನುವಂತಹ ಗೋಜಿನಲ್ಲಿ ಸೊ ತಂದೆ ತಾಯಿಗಳನ್ನ ನೆಗ್ಲೆಕ್ಟ್ ಮಾಡಿ ಅವತ್ತು ಮದುವೆ ಆಗ್ತಾ ಇರುವಂತಹ ಉದಾಹರಣೆಗಳು ನಮಗಲ್ಲಿ ಟಿ ವಿ ಮಾಧ್ಯಮಗಳಲ್ಲಿ ಬೇರೆ ಬೇರೆ ರೀತಿಯಲ್ಲಿ ಅಥವಾ ಸುಮಾರು ನಾವು ಕಣ್ಣೆದುರೇ ನಾನು ನೋಡಿದ್ದೀನಿ. ಸೊ ಆ ವಿಚಾರ ಬಗ್ಗೆ ಇವತ್ತು ಚರ್ಚೆ ಮಾಡೋ ಅಂತ ಬಂದಿದ್ದೀನಿ. ಸೊ ಅದು ಪ್ರೇಮ ವಿವಾಹನೇ, ಪ್ರೇಮ ವಿವಾಹದ ವಿರುದ್ಧವಾಗೋ ಅಥವಾ ಪರವಾಗೋ ನಾನು ಇಲ್ಲಿ ಈ ವಿಡಿಯೋನ ಮಾಡ್ತಾ ಇಲ್ಲ. ಸೊ ನಾನು ಹೇಳ್ತಾ ಇರೋದು ಏನಪ್ಪ ಅಂತ ಹೇಳಿದ್ರೆ, ಸೊ ತಂದೆ ತಾಯಿಗಳು, ಸೊ ಪೋಷಕರು, ಸೊ ನಮಗೆ ಜನ್ಮ ನೀಡಿ ಸೊ ನಮಗೆ ಬೇಕು ಬೇಡ ಎಲ್ಲನೂ ಕೂಡ ನಮಗೆ ಕೊಟ್ಟಿರುವಂಥ ತಂದೆ ತಾಯಿಗಳಿಗೆ ನಾವು ನಂಬಿಕೆ ದ್ರೋಹವನ್ನು ಮಾಡಬಾರ್ದು. ಸೊ ಆ ಒಂದು ನಿಟ್ಟಿನಲ್ಲಿ ಆ ಒಂದು ವಿಚಾರಕ್ಕೋಸ್ಕರ ನಾನು ಈ ಒಂದು ವಿಡಿಯೋಗಳನ್ನ ಮಾಡ್ತಾ ಇದ್ದೀನಿ.
ಸೊ ನಮ್ಮ ತಂದೆ ತಾಯಿಗಳು ಅಕ್ಷರಸ್ಥರಾಗಿರ್ತಾರೋ ಅಥವಾ ಅನಕ್ಷರಸ್ಥರಾಗಿರ್ತಾರೋ ಅಥವಾ ಆರ್ಥಿಕ ಸಬಲತೆಯಿಂದ ಇರ್ತಾರೋ ಅಥವಾ ಅವರಿಗೆ ಫೈನಾನ್ಷಿಯಲ್ ಕ್ರೈಸಿಸ್ಗಳಿರ್ಬೋದು, ಅದನ್ನು ಕೂಡ ಅವರು ಯಾವುದನ್ನು ಕೂಡ ತಮ್ಮ ಹೊರೆಯನ್ನು ತಮ್ಮ ಮಕ್ಕಳುಗಳಿಗೆ ಆಗದಂತೆಯೇ ತನ್ನ ಮಕ್ಕಳು ಸೊ ಅನಕ್ಷರ ಆಗಿದ್ರೆ ಅನಕ್ಷರಸ್ಥರಾಗಿದ್ರೆ ತಂದೆ ತಾಯಿಗಳು ತನ್ನಂತೆ ಅನಕ್ಷರಸ್ಥರ ಆಗಬಾರ್ದು, ಅವರು ಮುಂದೆ ಒಳ್ಳೆ ಎಜುಕೇಷನ್ನ ತಗೊಳ್ಬೇಕು ಮತ್ತು ಸಮಾಜದಲ್ಲಿ ಉತ್ತಮ ನಾಗರಿಕರಾಗಿರಬೇಕು ಅನ್ನುವಂಥ ನಿಟ್ಟಿನಲ್ಲಿ ಅವ್ರು ಏನು ಮಾಡ್ತಾರೆ, ನಂಬಿಕೆಯನ್ನು ಇಟ್ಟು ತನ್ನ ಮಕ್ಕಳನ್ನ ಕಾಲೇಜಿಗೆ ಕಳಿಸ್ಕೊಡ್ತಾರೆ. ಆದರೆ ಕಾಲೇಜಿಗೆ ಬಂದಂತಹ ವಿದ್ಯಾರ್ಥಿಗಳು ಅಥವಾ ವಿದ್ಯಾರ್ಥಿನಿಯರು ಏನು ಮಾಡ್ತಾರೆ ಅಂತ ಹೇಳಿದ್ರೆ, ಸೊ ಎಲ್ಲರೂ ಕೂಡ ಹಾಗೆ ಇರ್ತಾರೆ ಅಂತ ಹೇಳಿಕ್ ಬರೋದಿಲ್ಲ. ನಾನು ಯಾ ಯಾಕೆ ಯಾಕೆ ಈ ವಿಡಿಯೋನ ಹೇಳ್ತಾ ಇದ್ದೀನಿ ಅಂತಂದ್ರೆ, ಯಾರು ಈ ರೀತಿಯಾಗಿ ತಂದೆ ತಾಯಿಗಳಿಗೆ ಮೋಸ ಮಾಡಿದರೋ ಸೊ ಅವರ ವಿರುದ್ಧವಾಗಿ ನಾನು ಇದನ್ನ ಹೇಳ್ತಾರೆ. ಯಾಕೆ ಅಂತ ಹೇಳಿದ್ರೆ, ಸೊ ಅದಕ್ಕೆ ಕಾರಣ ಇದೆ. ಸೊ ನಮಗೆ ಹುಟ್ಟಿದಾಗಿನಿಂದ ಕೂಡ ಎಲ್ಲ ವ್ಯವಸ್ಥೆಗಳನ್ನ ಮಾಡಿಕೊಟ್ಟಂತಹ ತಂದೆ ತಾಯಿಗಳನ್ನ ವಿರುದ್ಧವಾಗಿ ಅಥವಾ ಅವರಿಗೆ ನಂಬಿಕೆಗೆ ವಂಚನೆಯನ್ನ ಮಾಡಿ ಸೊ ಏನು ಮಾಡಿದರೆ ಸೊ ಇವತ್ತು ಮದುವೆಗಳನ್ನ ಆಗ್ತಾ ಇದ್ದಾರೆ. ಸೊ ಆಗಲಿ, ಯಾಕೆ ಅಂತ ಹೇಳಿದ್ರೆ ಕಾನೂನಾತ್ಮಕವಾಗಿ ಅವರಿಗೆ ಅವಕಾಶ ಇತ್ತು ಅಂತ ಹೇಳಿದ್ರೆ ಸೊ ಆ ಒಂದು ವಿಚಾರಕ್ಕೆ ನಾನು ಚಕಾರ ಎತ್ತೋದಿಲ್ಲ. ಸೊ ನನ್ನ ವಾದ ಏನಪ್ಪ ಅಥವಾ ನಾನು ಚರ್ಚೆ ಮಾಡಿರುವಂಥ ಈ ವಿಡಿಯೋ ಮಾಡಿರುವಂಥ ಉದ್ದೇಶ ಏನಪ್ಪ ಅಂತ ಹೇಳಿದ್ರೆ, ಸೊ ನಮ್ಮ ತಂದೆ ತಾಯಿಗಳನ್ನ ಬಿಟ್ಟು ಸೊ ಯಾಕೆ ಯಾಕೆ ನೀವು ತಂದೆ ತಾಯಿಗಳನ್ನ ಬಿಟ್ಟು ನೀವು ಏಕಾಏಕಿ ಅವರಿಗೆ ಗಮನಕ್ಕೆ ತರದಂತೆಯೇ ಈ ಥರ ವಿಚಾರಗಳನ್ನ ಮಾಡಬೇಕು ಅನ್ನುವಂಥದ್ದು. ಸೊ ಅವರಿಗೆ ಒಂದು ಪೆನ್ಸಿಲ್ ಆಗಿರ್ಬೋದು, ಬುಕ್ ಆಗಿರ್ಬೋದು, ಕಾಲೇಜಿನ ಸಮವಸ್ತ್ರಗಳಾಗಿರ್ಬೋದು, ಯಾವುದೇ ಒಂದು ಅವರಿಗೆ ಬೇಕು ಬೇಡಗಳನ್ನ ನೀವು ತಂದೆ ತಾಯಿಗಳಿಂದ ನೀವು ಅವ್ರಗಳನ್ನ ಅನುಕೂಲಗಳನ್ನ ಪಡೆದುಕೊಂಡು ಸೊ ಮದುವೆ ಆಗುವಂಥ ವಿಚಾರದಲ್ಲಿ ಮಾತ್ರ ಅವರುಗಳಿಗೆ ಸೊ ಅವರಿಗೆ ವಿಚಾರವನ್ನು ತಿಳಿಸಿದಂತೆಯೇ ಅವರಿಗೆ ಮೋಸ ಮಾಡಿ ಸೊ ನೀವೇನು ಮಾಡ್ತಾ ಇದ್ದೀರಿ, ಸೊ ಮದುವೆಗಳನ್ನ ಆಗ್ತಾ ಇದ್ದೀರಿ. ಸೊ ಇದು ಎಷ್ಟರ ಮಟ್ಟಿಗೆ ಸರಿ? ಆ ನಿಟ್ಟಿನಲ್ಲಿ ಸೊ ನಾವು ವಿಚಾರವನ್ನು ಚರ್ಚೆ ಮಾಡಬೇಕಾಗ್ತದೆ. ಸೊ ಅವರುಗಳಿಗೆ ಏನಾಗಿರುತ್ತೋ, ಕಾಲೇಜಿನಲ್ಲಿ ನಾವು ಸುಮಾರು ಉದಾಹರಣೆಗಳನ್ನ ನೋಡಿದ್ದೀವಿ. ಸೊ ಕಾಲೇಜಿನಲ್ಲಿ ಏನು ಮಾಡ್ತಾರೆ ಅಂತೇಳಿದ್ರೆ, ತಂದೆ ತಾಯಿಗಳು ಪಾಪ ಅವರು ಕಳಿಸಿರ್ತಾರೆ, ಮಕ್ಕಳುಗಳು ಏನು ಮಾಡ್ತಾರೆ ಅಂದರೆ ಕಾಲೇಜಿಗೆ ಬರುವಂಥದ್ದು. ಸೊ ಬಂದಂಥ ಸಂದರ್ಭಗಳಲ್ಲಿ ಕಾಲೇಜ್ ಒಳಗಡೆ ಆಗುವಂಥದ್ದು, ಕಾಲೇಜ್ ಆಗ ಒಳಗಡೆ ಆಗುವಂಥದ್ದಿದ್ರೆ ಏನಾಗಿರುತ್ತೆ, ನಾವು ಅದನ್ನು ಮಾನಿಟರ್ ಮಾಡ್ಬೋದು. ಯಾರು ಉಪನ್ಯಾಸಕರು ಇರ್ತಾರೋ ಅಥವಾ ಕಾಲೇಜಿನಲ್ಲಿ ಏನು ಇರ್ತಾರೋ, ಸೊ ಆ ವಿಚಾರಗಳು ಗೊತ್ತಾದರೆ ಅದು ತಂದೆ ತಾಯಿ ಪೋಷಕರುಗಳಿಗೆ ಗೊತ್ತಾಗುತ್ತೆ. ಸೊ ಅದು ಬಿಟ್ಟು ಕಾಲೇಜಿಂದ ಹೊರಗಡೆ ಹೋಗಿ ಆ ರೀತಿಯಾಗಿರುವಂತಹ ಚಟುವಟಿಕೆಗಳಲ್ಲಿ ಅವರು ನಿರತರಾಗಿದ್ದರೆ ನಮಗೆ ಅಥವಾ ಪೋಷಕರುಗಳಿಗೆ ಅಥವಾ ಉಪನ್ಯಾಸಕರುಗಳಿಗೆ ಅಥವಾ ಏನು ಟೀಚರ್ಸ್ಗಳಿಗೆ ಏನು ಗೊತ್ತಿರುತ್ತೆ. ಸೊ ಆ ಉದ್ದೇಶದಿಂದ ನಾನು ಈ ಒಂದು ಕಾಳಜಿಯಿಂದ ನಾನು ಈ ಒಂದು ವಿಡಿಯೋನ ಮಾಡ್ತಾ ಇದ್ದೀನಿ. ಸೊ ದಯವಿಟ್ಟು ನಮ್ಮ ಮಕ್ಕಳುಗಳನ್ನ ಮೇಲೆ ನಾವು ಒಂದು ನಿಗಾ ಇಡಬೇಕಾಗಿರೋದು ನಮ್ಮ ಆದ್ಯ ಕರ್ತವ್ಯ. ಸೊ ನಾವು ಕಾಲೇಜ್ಗೇನೋ ಫೀಸ್ ಕಟ್ಬಿಟ್ಟಿರ್ತೀವಿ, ಕಳಿಸಿರ್ತೀವಿ, ಆದರೆ ಅವರ ಚಲನವಲನದ ಬಗ್ಗೆ ನಾವು ಸೊ ಗಮನವನ್ನು ನಾವು ಹರಿಸ್ಬೇಕಾಗ್ತದೆ. ಸೊ ಯಾಕೆ ಅಂತ ಹೇಳಿದ್ರೆ prevention is better than cure ಅನ್ನೋ ರೀಸನಲ್ಲಿ. ಸೊ ನೋಡಿ ಈಗ ಸೊ ತನ್ನ ಹೊಟ್ಟೆಲಿ ಹುಟ್ಟಿದಂಥ ಮಕ್ಕಳು ತಮ್ಮ ಮಾತು ಕೇಳ್ದಂತೆಯೇ ಈ ರೀತಿಯಾಗಿ ಅದನ್ನ ಏನು ಹೇಳಬೇಕು ಅಂತ ಗೊತ್ತಿಲ್ಲ. ಪದ ಬಳಕೆಗಳು ನಮಗೆ ಸರಿಯಾಗಿ ಗೊತ್ತಿ ಅದನ್ನ ಬಳಸೋದಕ್ಕೆ ನನಗೆ ಸೊ ಬರೋದಿಲ್ಲ. ಸೊ ಹಾಗಾಗಿ ಆ ರೀತಿ ಮಾಡುವಂಥದ್ದು ತಪ್ಪು. ನಾವು ನಮ್ಮ ತಂದೆ ತಾಯಿಗಳನ್ನ ಆಶ್ರಯದಲ್ಲಿ ನಾವು ಬೆಳೆದಂಥ ಸಂದರ್ಭಗಳಲ್ಲಿ ನಾವು ಏನಂತ ಇರಬೇಕು, ತಂದೆ ತಾಯಿಗಳಿಗೆ ಮೊದಲು ವಿಧೇಯರಾಗಿರಬೇಕು. ನಂತರ ನಮ್ಮ ಪಾಠ ಹೇಳ್ಕೊಡುವಂಥ ಗುರುಗಳಿಗೆ ನಾವು ಯಾವಾಗಲೂ ವಿಧೇಯರಾಗಿರಬೇಕು. ತಂದೆ ತಾಯಿಗಳು ಅನಕ್ಷರಸ್ಥರಾಗಿದ್ರು ನೀವು ಇಷ್ಟು ಅಕ್ಷರಗಳನ್ನ ನಿಮ್ಗೆ ಕಳಿಸ್ಕೊಟ್ಟಿದ್ದಾರೆ ಅಂತಂದ್ರೆ ಅವ್ರಿಗೆ ನೀವು ಬುದ್ಧಿವಾದ ಹೇಳಬೇಕು. ನಾನು ಈ ಮನೆಯ ಜವಾಬ್ದಾರಿನ ತಗೊಳ್ಬೇಕು, ಮುಂದಿನ ಜವಾಬ್ದಾರಿಗಳು ನಿಮ್ಮನ್ನ ಸುಖವಾಗಿ ಚೆನ್ನಾಗಿ ನೋಡ್ಕೊಳ್ಬೇಕು ಅನ್ನುವಂತಹ ಅವರಿಗೆ ಏನು ವಚನವನ್ನು ನೀವು ಕೊಟ್ಟು ಅವರಿಗೆ ಆತ್ಮಸ್ಥೈರ್ಯವನ್ನು ತುಂಬಬೇಕು. ಕಷ್ಟಪಟ್ಟು ಅವ್ರು ಏನು ಮಾಡಿರ್ತಾರೆ, ಫೀಸ್ ಕಟ್ಟಿರ್ತಾರೆ. ಸೊ ನಿಮ್ಗಳಿಗೆ ಯಾವತ್ತೂ ಕೂಡ ಹೇಳ್ಕೊಂಡಿರೋದಿಲ್ಲ. ಸೊ ನಿಮ್ಗೆ ನನಗೆ ಇಷ್ಟು ಕಷ್ಟ ಆಗಿದೆಯಪ್ಪ, ನಿನಗೆ ಇದು ಕಟ್ಟಕ್ಕಾಗಲ್ಲ ಅಂತ ಇಲ್ಲ. ಅವ್ರಿಗೆ ಇಲ್ಲದೆ ಹೋದ್ರೂ ಕೂಡ ಸೊ ನಿಮ್ಗಳಿಗೆ ಏನು ಮಾಡಿರ್ತಾರೆ ಅಂತ ಹೇಳಿದ್ರೆ ಸೊ ಎಲ್ಲ ಸೌಕರ್ಯ ಸೌಲಭ್ಯಗಳನ್ನು ನಿಮಗೆ ಒದಗಿಸಿಕೊಟ್ಟಿರ್ತಾರೆ. ಸೊ ಹಾಗಾಗಿ ತಂದೆ ತಾಯಿಗಳಿಗೆ ಈ ರೀತಿಯಾಗಿರುವಂತಹ ವಂಚನೆಗಳನ್ನ ಸೊ ಮಾಡಬಾರದು ಮೊದಲು. ಸೊ ಅದಾದ ನಂತರ ಸೊ ಈ ರೀತಿ ಆದಂಥ ಸಂದರ್ಭಗಳಲ್ಲಿ ಸೊ ಯಾರು ಗೊತ್ತಿರಲ್ಲ, ಅವರು ಏನೋ ಅವರ ಹಿಂದೆ ಮುಂದೆ ವಿಚಾರ ಮಾಡದಂತೆನೆ ಸೊ ನೀವು ಅದನ್ನ ಮದುವೆ ಆಗ್ಬಿಡ್ತೀರಿ. ಸೊ ಮದುವೆ ಆದಂಥ ಸಂದರ್ಭಗಳಲ್ಲಿ ಸೊ ಮುಂದಿನ ಜೀವನ ಯಾವ ರೀತಿ ಆಗಿರುತ್ತೆ ಅನ್ನೋದು ನಿಮ್ಗೆ ಇನ್ನೂ ಗೊತ್ತಿರೋದಿಲ್ಲ. ಯಾಕೆ ಅಂತಂದ್ರೆ ಸೊ ಈ ಹದಿಹರೆಯದ ವಯಸ್ಸು ನಾವೇನಂತ ಕರಿತೀವಿ, thirteen, fourteen, fifteen, sixteen, seventeen, eighteen, ನೈನ್ಟೀನ್ವರೆಗೆ ಏನು ಟೀನೇಜ್ ಅಂತ ನಾವು ಏನು ಕರಿತೀವಿ, ಆ ಸಂದರ್ಭದಲ್ಲಿ ನಮ್ಮ ಮನಸ್ಥಿತಿಗಳು ಏನಾಗಿರುತ್ತೆ ಅಂದ್ರೆ ಹುಚ್ಚು ಕುದುರೆ ರೀ ಕುದುರೆ ರೀತಿನಲ್ಲಿ ಸೊ ಅದು ಆಡ್ತಾ ಇರ್ತದೆ. ಸೊ ಅದು ಯಾರ ಮಾತನ್ನು ಕೇಳೋದಿಲ್ಲ. ಸೊ ಅದು ಯಾವ ರೀತಿ ಅಂತ ಹೇಳಿದ್ರೆ ಯಾವುದು ಬಣ್ಣ ಬಣ್ಣದ ಆಕರ್ಷಿತವಾಗಿ ನಮ್ಗೆ ಕಾಣಿಸುತ್ತೆ ಅದೆಲ್ಲವೂ ಸರಿ, ಅದೆಲ್ಲ ನಮ್ಗೇನಾಗತ್ತೆ ಅಟ್ರಾಕ್ಟ್ ಮಾಡ್ತಾ ಇರ್ತದೆ. ಸೊ ಹಾಗಾಗಿ ಅವುಗಳನ್ನ ಸ್ವಲ್ಪ ಬದಿಗಿಟ್ಟು ಸೊ ನಮ್ಮ ಕಾಲೇಜಿಗೆ ಬರುವಂತಹ ಒಂದು ಇಂಟೆನ್ಷನ್ನು ಹಾಳಾಗಬಾರ್ದು. ಮಕ್ಕಳುಗಳನ್ನ ಕಳಿಸುವಂಥ ತಂದೆ ತಾಯಿಗಳ ಒಂದು ಇಂಟೆನ್ಷನ್ಗಳನ್ನ ನೀವು ಹಾಳು ಮಾಡಬಾರ್ದು. ಸೊ ಹಾಗಾಗಿ ತಂದೆ ತಾಯಿಗಳಿಗೆ ನಾವು ಮೊದಲು ವಿಧೇಯರಾಗಿರಬೇಕು ಅನ್ನುವಂಥದ್ದನ್ನ ಸೊ ನಾವು ಮಕ್ಕಳುಗಳಿಗೆ ತಿಳಿ ಹೇಳಬೇಕು. ಸೊ ಕಾಲೇಜುಗಳಲ್ಲಿ ಏನು ಮಕ್ಕಳುಗಳ ಅವರ ಚಲನವಲನದ ಬಗ್ಗೆ ಆಗಿಂದಾಗಲೇ ನಾವು ಪೇರೆಂಟ್ ಟೀಚರ್ಸ್ ಮೀಟಿಂಗ್ಗಳಾದಂಥ ಸಂದರ್ಭಗಳಲ್ಲಿ ಅಥವಾ ಕಾಲೇಜಿನ ಏನು ಉಪನ್ಯಾಸಕಗಳ ಒಂದು ಫೋನ್ ನಂಬರ್ಗಳನ್ನ ಕಲೆಕ್ಟ್ ಮಾಡಿಕೊಂಡು, ಸೊ ತನ್ನ ಮಗ ಯಾವ ರೀತಿಯಾಗಿ ಓದ್ತಾ ಇದ್ದಾನೋ ಅಥವಾ ಎಲ್ಲಿ ಮಾಡ್ತಾ ಇದ್ದಾನೋ, ಅಟೆಂಡೆನ್ಸ್ಗಳು ಕರೆಕ್ಟಾಗಿದೆಯೋ ಇಲ್ವೋ, ಸೊ ಏನು ಮಾಡ್ತಾ ಇದ್ದಾರೆ, ಸೊ ಕಾಲೇಜಿನ ವೇಳಾಪಟ್ಟಿನಲ್ಲಿ ಸೊ ಯಾವಾಗ ಕಾಲೇಜಿನ ಬರುವಂಥದ್ದು ಹೋಗುವಂಥದ್ದು, ಸೊ ಇವನ್ನೆಲ್ಲನೂ ಕೂಡ ನಮ್ಮ ಜವಾಬ್ದಾರಿ ಆಗಿರುತ್ತೆ. ಸೊ ಒಂದು ಯಾವುದೋ ಒಂದು ವಸ್ತುಗಳನ್ನ ನಾವು ತಗೊಂಡಂಥ ಸಂದರ್ಭಗಳಲ್ಲಿ ಅದಕ್ಕೆ ಮ್ಯಾನುಫ್ಯಾಕ್ಚರ್ ಡೇಟು, ಎಕ್ಸ್ಪೈರ್ ಡೇಟು ಅನ್ನುವಂಥದ್ದು ಎಲ್ಲನೂ ಕೂಡ ನಾವು ನೋಡ್ತೀವಿ. ಆದರೆ ನಮ್ಮ ಹೊಟ್ಟೆಲಿಟ್ಟಿರುವಂಥ ಮಕ್ಳುಗಳನ್ನ ಸೊ ನಾವೇನು ಮಾಡ್ತೀವಿ, ಒಂದು ನಂಬಿಕೆ ಮೇಲೆ ನಾವು ಕಳಿಸಿರ್ತೀವಿ. ಸೊ ನಂಬಿಕೆ ಎನ್ನುವಂಥದ್ದು ಏನಪ್ಪಾ ಅಂತ ಹೇಳಿದ್ರೆ ಭಾಳ ಕಾಸ್ಟ್ಲಿ ಆ ಪದ, ಅದು ಅದು ದೊಡ್ಡ ಪದ. ಆ ಚೀಪ್ ಪೀಪಲ್ಗಳು ಅದನ್ನು ಅಫೋರ್ಡ್ ಮಾಡಲಿಕ್ಕೆ ಸಾಧ್ಯ ಇಲ್ಲ. ಸೊ ಹಾಗಾಗಿ ನಾವು ನಂಬಿ ನಮ್ಮ ಮಕ್ಕಳನ್ನು ನಾವು ಬೆಳೆಸುವಂಥ ಸ ರೀತಿನಲ್ಲಿ ಸೊ ಎಲ್ಲ ತಂದೆ ತಾಯಿಗಳು ಅವರ ಒಳ್ಳೆ ರೀತಿನಲ್ಲಿ, ಯಾರು ಕೆಟ್ಟ ತಂದೆ ತಾಯಿಗಳು ಯಾರು ಇರೋದಿಲ್ಲ. ಆದರೆ ಸೊ ವಾತಾವರಣ, ಆ ಒಂದು ಹದಿಹರಿಯದ ಒಂದು ಆ ಏಜ್ ಏನಿದೆ, ಆ ಏಜ್ನಲ್ಲಿ ಏನಾಗಿರುತ್ತೆ ಅಂತಂದಾಗ ಆ ಸ್ವಲ್ಪ ನಾವು ಆ ಕಂಟ್ರೋಲ್ನ ತರಬೇಕಾಗ್ತದೆ ಮಕ್ಕಳುಗಳಿಗೆ. ಅವ್ರನ್ನ ಮಾನಿ ನಾನು ಆಲ್ರೆಡಿ ಹೇಳೋ ರೀತಿಯಲ್ಲಿ ಅದನ್ನು ಮಾನಿಟರ್ ಮಾಡಬೇಕಾಗತ್ತೆ. ಸೊ ಆದಂಥ ಸಂದರ್ಭದಲ್ಲಿ ಮಕ್ಕಳು ತನ್ನಿಂದ ತಾನೇ ಅವರು ಪ್ರೇರೇಪಿತರಾಗಬೇಕು. ನಾನು ಸೊ ಈ ಒಂದು ಕ ಈ ಒಂದು ಸಂಸ್ಥೆಗೆ ಅಥವಾ ನಮ್ಮ ತಂದೆ ತಾಯಿಗಳಿಗೆ, ನಮ್ಮ ಊರಿಗೆ ನಾನು ಘನತೆಯಿಂದ ನಾನು ಇರಬೇಕು. ಸೊ ಓದಿನ ವಿದ್ಯಾಭ್ಯಾಸವನ್ನು ನಾನು ಮಾಡಿ ನಂತರ ನನ್ನ ಮುಂದಿನ ಡಿಸಿಷನ್ಸ್ಗಳನ್ನ, ನನ್ನ ಮದುವೆ ವಿಚಾರವಾಗಿರ್ಬೋದು ಅಥವಾ ಇನ್ಯಾವುದೋ ರೀತಿಯಲ್ಲಿ ನಾನು ಪ್ರೇಮ ವಿವಾಹನೇ ಆಗಿರ್ಬೋದು ಅನ್ನುವಂಥದ್ದನ್ನು ಅದನ್ನ ನಂತರ ಯೋಚನೆ ಮಾಡಬೇಕು. ಆದರೆ ಸೊ ತಂದೆ ತಾಯಿಯ ಸುಪರ್ದಿ ಒಳಗಡೆ ನಾವಿದ್ದಂಥ ಸಂದರ್ಭಗಳಲ್ಲಿ ಸೊ ಮೊದಲು ನಾವೇನು ಮಾಡಬೇಕು, ತಂದೆ ತಾಯಿಗಳಿಗೆ ಮಾತನ್ನ ಕೇಳಬೇಕು. ಸೊ ಪೋಷಕರು ಅಷ್ಟೇ ಆಗಿಂದಾಗ್ಲೇ ನಾನು ಹೇಳ್ದಂತೆ ಕಾಲೇಜುಗಳಿಗೆ ವಿಸಿಟ್ ಕೊಡಬೇಕು. ಸೊ ಮಕ್ಕಳುಗಳಿಗೆ ಕಾಲೇಜಿನಲ್ಲಿ ಮೌಲ್ಯಾಧಾರಿತವಾದಂತಹ ಈ ಥರ ವಿಚಾರಗಳು ಅವರಿಗೆ ಬರ್ತದೆ. ಸೊ ಮನಸ್ಸು ಅನ್ನುವಂಥದ್ದು ಹುಚ್ಚು ಕೋಡಿ ಅನ್ನುವಂಥದ್ದು, ಸೊ ಎಲ್ಲಿ ಬೇಕಾದ್ರಲ್ಲಿಗೆ ಹರಿತಾ ಇರ್ತದೆ. ಸೊ ಹಾಗಾಗಿ ಆ ಮನಸ್ಸನ್ನ ಮನ ಪರಿವರ್ತನೆ ಮಾಡಬೇಕು. ಯಾವುದಕ್ಕೆ ಮನ ಪರಿವರ್ತನೆ ಮಾಡಬೇಕು ಅಂತ ಹೇಳಿದ್ರೆ, ಸೊ ಈ ರೀತಿಯ ಒಳ್ಳೊಳ್ಳೆ ತಂದೆ ತಾಯಿಗಳ ಬಗ್ಗೆ ಒಳ್ಳೊಳ್ಳೆ ರೀತಿಯಾಗಿರುವಂತಹ ಅಭಿಪ್ರಾಯಗಳನ್ನ ಅವರ ಮಾತು ಕಿವಿಗಳಿಗೆ ಹಾಕುವಂತಹ ಒಂದು ವಿಚಾರ ಸಂಕಿರಣಗಳನ್ನ, ವಿಚಾರವನ್ನ ಗೋಷ್ಠಿಗಳನ್ನ ಮಾಡಬೇಕಾಗಿರುವಂಥದ್ದು, ಅಥವಾ ಅಲ್ಲಿ ಕಾಲೇಜ್ಗಳಿಗೆ ಸೆಕ್ಷನ್ ವೈಸ್ಗಳಲ್ಲಿ ಮೆಂಟರ್ಸ್ಗಳಂತ ಇರ್ತಾರೆ, ಅವರ ವೈಯಕ್ತಿಕವಾದಂತಹ ಅಭಿಪ್ರಾಯಗಳನ್ನ ಅವ್ರನ್ನ ಮಾನಿಟರ್ ಮಾಡುವಂಥದ್ದೆಲ್ಲನೂ ಕೂಡ ಏನು ಮಾಡಬೇಕು, ಸೊ ಅದನ್ನು ಗಮನಿಸಬೇಕು. ಆ ಅವಾಗ ಮಾತ್ರ ಸೊ ಮಕ್ಕಳುಗಳಿಗೆ ಅವರ ಒಂದು ಮನಸ್ಸಿನ ಮೇಲೆ ಪ್ರಭಾವ ಬೀರಿ, ಹೌದಪ್ಪ ನಮ್ಮ ತಂದೆ ತಾಯಿಗಳು ಇಷ್ಟು ಕಷ್ಟಪಟ್ಟಿದ್ದಾರೆ, ನಾನು ಇಷ್ಟು ಚೆನ್ನಾಗಿ ಓದಬೇಕು, ಒಳ್ಳೆ ಮಾರ್ಕ್ಸ್ ತಗೊಳ್ಬೇಕು, ಅಂಕಗಳನ್ನ ತಗೊಳ್ಬೇಕು, ನಂತರ ನಾನು ಮದುವೆ ಆಗುವಂಥದ್ದು ಬೇರೆ ವಿಚಾರಗಳನ್ನ ನಂತರ ಇಟ್ಕೊಳ್ಬೇಕು. ಮೊದಲ ಆದ್ಯತೆ ನಾವು ಕಾಲೇಜಿಗೆ ಬರುವಂತಹ ಇಂಟೆನ್ಷನ್ ಯಾವುದೇ ಆಗಲಿ, ಸೊ ಮೊದಲು ನಮ್ಮ ತಂದೆ ತಾಯಿ ಕಳಿಸಿರುವಂತಹ ಕಾಲೇಜಿಗೆ ನಮ್ಮನ್ನು ನಂಬಿಕೆ ಇಟ್ಟು ಕಳಿಸಿರ್ತಾರೆ. ಸೊ ಅವ್ರ ನಂಬಿಕೆ ಅವರ ನಂಬಿಕೆಗೆ ನೀವು ದ್ರೋಹ ಮಾಡಿ ಅವರ ಒಂದು ಎಳ್ಳು ಅದಕ್ಕೆ ಎಳ್ಳು ನೀರು ಬಿಟ್ಟು ಸೊ ನೀವು ಈ ಥರ ಬೇರೆ ಹೋಗಿ ಅವ್ರಿಗೆ ಗೊತ್ತಿಲ್ಲದಂಥ ರೀತಿಯಲ್ಲಿ ಹೋಗಿ ದೇವಸ್ಥಾನದಲ್ಲೋ ಅಥವಾ ಇನ್ನೆಲ್ಲೋ ಚರ್ಚ್ಗಳಲ್ಲೋ ಅಥವಾ ಇನ್ನೆಲ್ಲೋ ಹೋಗಿ ನಾವು ಮದುವೆ ಆಗಿದ್ದೀವಿ ಅಂತ ಹೇಳ್ಬಿಟ್ಟು ಬಂದಾಗ ಅವರ ಪರಿಸ್ಥಿತಿ ಏನಾಗಿರಬೇಕು? ನಾವು ನೀವು ಅವರ ತಂದೆ ತಾಯಿ ಸ್ಥಾನದಲ್ಲಿ ಇದ್ಕೊಂಡು ಅವರ ಮಕ್ಕಳು ಅದೇ ರೀತಿ ಆದಂಥ ಸಂದರ್ಭಗಳಲ್ಲಿ ಯಾವ ರೀತಿ ಆಗಿರುತ್ತೆ ಅನ್ನೋದನ್ನ ಸೊ ಆ ಸ್ಥಾನದಲ್ಲಿ ನಿಂತ್ಕೊಂಡು ನಾವೇನು ಮಾಡಬೇಕಾಗತ್ತೆ, ಅದನ್ನು ಯೋಚನೆ ಮಾಡಬೇಕಾಗಿರುತ್ತೆ. ಸೊ ಆ ಡಿಸಿಷನ್ ತಗೊಳ್ಳುವಂಥದ್ದು ಏಕಾಏಕಿ ತಗೊಂಡಿರ್ತೀರಿ. ಯಾಕೆ ಅಂತಂದರೆ ಸೊ ನಿಮ್ಗಿನ್ನೂ ಏಜ್ ಏಜ್ ಚಿಕ್ಕದಾಗಿರೋದ್ರಿಂದ ಮಕ್ಕಳು ಸೊ ಯಾವುದೋ ಒಂದು ಈ ರೀತಿಯ ಬಣ್ಣ ಬಣ್ಣದ ಆಕರ್ಷಿತಕ್ಕೆ ಒಳಪಟ್ಟು ನೀವೇನು ಮಾಡಿರ್ತೀರಿ, ಆ ಒಂದು ಡಿಸಿಷನ್ಗಳನ್ನ ತಗೊಂಡಿರ್ತೀರಿ. ಸೊ ಹಾಗಾಗಿ ದಯವಿಟ್ಟು ಇದ್ರ ಬಗ್ಗೆ ಯೋಚನೆ ಮಾಡಿ ನಿಮ್ಮ ತಂದೆ ತಾಯಿಗಳಿಗೆ ಮೊದಲು ವಿಧೇಯರಾಗುವುದನ್ನು ಕಲಿತುಕೊಳ್ಳಿ, ಗುರುಗಳಿಗೆ ವಿಧೇಯರಾಗಿರೋದನ್ನು ಕಲಿತುಕೊಳ್ಳಿ. ಮೊದಲು ವಿದ್ಯಾಭ್ಯಾಸವನ್ನು ನೀವು ಕಂಪ್ಲೀಟ್ ಮಾಡಿಸ್ಕೊಳ್ಳಿ. ಸೊ ಈ ವಿಚಾರವನ್ನು ಸೊ ನಾನು ಹೇಳ್ಬೇಕಾಗಿತ್ತು, ಆ ಉದ್ದೇಶದಿಂದ ಈ ಒಂದು ವಿಡಿಯೋ ಮಾಡಿದ್ದೀನಿ. ಸೊ ದಯವಿಟ್ಟು ಬೇರೆ ಇನ್ಯಾವುದೋ ಪ್ರೇಮ ವಿವಾಹದ ಪರವೋ ಅಥವಾ ವಿರೋಧವಾಗಿ ನಾನು ವಿಡಿಯೋಗಳನ್ನ ಮಾಡ್ತಾ ಇಲ್ಲ. ನಾನು ಮಾಡ್ತಾ ಇರುವಂಥದ್ದು ಏನಪ್ಪ ಅಂತಂದರೆ, ಪೋಷಕರು ತಂದೆ ತಾಯಿಗಳ ಮಕ್ಕಳನ್ನು ಕಾಲೇಜಿಗೆ ಕಳಿಸುವಂತಹ ಪೋಷಕರ ಪರವಾಗಿ ನಾನು ಈ ವಿಡಿಯೋವನ್ನು ಮಾಡ್ತಾ ಇದ್ದೀನಿ. ಸೊ ದಯವಿಟ್ಟು ನಮ್ಮ ಪೋಷಕರಾದಂಥವ್ರು ನಾವುಗಳು ನಮ್ಮ ಮಕ್ಕಳ ಬಗ್ಗೆ ಕಾಳಜಿಯನ್ನು ವಹಿಸ್ಕೊಳ್ಬೇಕು. ಸೊ ಎಲ್ರಿಗೂ ಧನ್ಯವಾದಗಳು.